ಅದ್ದೂರಿಯಾಗಿ ಜರುಗಲಿದೆ ಬಟಗೇರಾ ಗ್ರಾಮದ ಭಾಗ್ಯವಂತಿ ದೇವಿಯ ಜಾತ್ರೆ. ಎಸ್ ವೀಕ್ಷಕರೇ, afzalpur ತಾಲೂಕಿನ ದೈವಿಶಕ್ತಿ ಪೀಠಗಳಲ್ಲಿ ಒಂದಾದ ಬಟಗೇರಾ ಗ್ರಾಮದ ಗ್ರಾಮದೇವತೆ ಭಾಗ್ಯವಂತಿ ದೇವಿ 20ನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ಜಗದ್ಗುರು ಶ್ರೀಮದ್ ಉಜ್ಜಯಿನಿ ಶ್ರೀಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ಜರುಗಲಿದೆ ಎಂದು ದೇವಸ್ಥಾನ ಸಮಿತಿಯ ಮುಖಂಡರು ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಭಾಗ್ಯವಂತಿ ದೇವಿ ಭಕ್ತ ಶಿವಕುಮಾರ್ ಬಟಗೇರಿ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾಗ್ಯವಂತಿ ದೇವಿಯ ಜಾತ್ರೆಯು ಬಹಳ ಅದ್ದೂರಿಯಾಗಿ ಜರುಗಲಿದ್ದು, ಮಾರ್ಚ್ 19ರಿಂದ 29ರವರೆಗೆ ಪ್ರತಿದಿನ ರಾತ್ರಿ 8 ಗಂಟೆಗೆ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಮಹಾಪುರಾಣ ಕಾರ್ಯ ಜರುಗುತ್ತಿದೆ. ಇದೇ ಮಾರ್ಚ್ 23ರಂದು ಶ್ರೀಮದ್ ಉಜ್ಜಯಿನಿ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವವು 10 ಹಲವು ವಾದ್ಯಗಳೊಂದಿಗೆ ಮುತ್ತೈದೆಯರ ಕುಂಭ ಕಳಶ ಮುತ್ತಿನಾರತಿಯೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಜರುಗುತ್ತದೆ. ನಂತರ ಈ ಭಾಗದ ಹೆಸರಾಂತ ಮಠಾಧೀಶರ ಉಪಸ್ಥಿತಿಯಲ್ಲಿ ಹಾಗೂ ರಾಜಕೀಯ ಧುರೀಣರು ಮತ್ತು ಮುಖಂಡರ ಸಮ್ಮುಖದಲ್ಲಿ ಧಾರ್ಮಿಕ ಸಭೆ ಜರುಗುತ್ತದೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಭಾಗ್ಯವಂತಿ ದೇವಿ ದೈವಿ ಪುರುಷರಾದ ಪೂಜ್ಯ ಭಾಗ್ಯವಂತಿ ಆಯರು ಹಾಗೂ ಗ್ರಾಮದ ಮುಖಂಡರಾದ ಸಿದ್ದಣ್ಣಗೌಡ ಪಾಟೀಲ್, ದತ್ತಯ್ಯ ಸ್ವಾಮಿ, ಬಾಬುಗೌಡ ಪಾಟೀಲ್, ಶರಣಗೌಡ, ಭೀಮರಾಯ್ ನಿಚ್ಮಾ, ವಿಠಲ್ ಸಾತ್ಯಾಳ್, ಸಿದ್ದಪ್ಪ ಸೊನ್ನ, ಮಹಾದೇವಪ್ಪ ಕೊಣಸಿರಗಿ, ಮಹಾಂತಪ್ಪ ಕೊಣಸಿರಸಗಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
kalaburgi ಜಿಲ್ಲೆಯ afzalpur ತಾಲೂಕಿನ ಸುಕ್ಷೇತ್ರ ಬಟಗೇರಿ ಗ್ರಾಮದಲ್ಲಿ ಶ್ರೀ ಭಾಗ್ಯವಂತಿ ದೇವಿಯ 20ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಸಾರಿ ಶ್ರೀ ಶರಣಬಸವೇಶ್ವರ ಮಹಾಪುರಾಣವನ್ನು ಹಮ್ಮಿಕೊಳ್ಳಲಾಗಿದೆ. ವಿಶೇಷ ಏನಪ್ಪ ಅಂತಂದರೆ, ಉಜ್ಜಯಿನಿ ಮಹಾಗುರುಗಳಿಂದ 23/3/2025ರಂದು ಅಡ್ಡ ಪಲ್ಲಕ್ಕಿ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಪುರಾಣ ಅಂದರೆ 19/3/2025ರಿಂದ 29/3/2025ರವರೆಗೆ ಮಹಾದಾಸೋಹಿ ಶಿವಪುರಾಣವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ 29/3/2025ರಂದು ಭಾಗ್ಯವಂತಿ ದೇವಿಯ ಪಲ್ಲಕ್ಕಿ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಜಾತ್ರೆಗೆ ವಿಶೇಷವಾಗಿ ಆಗಮಿಸುತ್ತಿರುವ ಶ್ರೀಗಳಂತಂದರೆ ಶ್ರೀ ಮಳೇಂದ್ರ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ ಅಫಜಲ್ಪುರ, ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಬಡದಾಳ ಶಿವಾಚಾರ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ವಿಶೇಷ ಏನಪ್ಪ ಅಂತಂದರೆ, ಉಜ್ಜಯಿನಿ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಾಗಿದೆ.
ಹಲವಾರು ರಾಜಕೀಯ ಮುಖಂಡರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಹಾಗೂ ತಮ್ಮೆಲ್ಲರೂ ಸುತ್ತಮುತ್ತಲಿನ ಹಿರಿಯ ಗ್ರಾಮಸ್ಥರು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.